ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ: ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧ್ಯೋಃ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. 48. ಅರ್ಥ: ಧನಂಜಯ, ಫಲಾಸಕ್ತಿಯನ್ನು ತೊರೆದು ಯೋಗದಲ್ಲಿ ನಿಂತವನಾಗಿ ಕರ್ಮಗಳನ್ನು ಮಾಡು. ಸಿದ್ಧಿ ಮತ್ತು ಅಸಿದ್ಧಿಗಳಲ್ಲಿ ಸಮನಾಗಿರು. ಸಮತ್ವವೇ ಯೋಗವೆನಿಸುವುದು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಯೋಗದಲ್ಲಿ ಸ್ಥಿತನಾಗಿ ಕರ್ಮಗಳನ್ನು ಮಾಡು ಎಂದು ಹೇಳುತ್ತಿದ್ದಾನೆ. ಯೋಗ ಎಂದರೆ ಇಲ್ಲಿ ಸಮಚಿತ್ತತೆ, ಫಲಾಸಕ್ತಿಯನ್ನು ತೊರೆದು ಕರ್ತವ್ಯವನ್ನು ಮಾಡುವುದು. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ. ಧನಂಜಯ, ಫಲಾಸಕ್ತಿಯನ್ನು ತೊರೆದು ಯೋಗದಲ್ಲಿ ನಿಂತವನಾಗಿ ಕರ್ಮಗಳನ್ನು ಮಾಡು. ಧನಂಜಯ ಎಂದರೆ ಅರ್ಜುನ. ಅರ್ಜುನನೇ, ಕರ್ಮದ ಫಲದ ಮೇಲಿನ ಆಸಕ್ತಿಯನ್ನು ತೊರೆದು ಯೋಗದಲ್ಲಿ ಸ್ಥಿತನಾಗಿ ಕರ್ಮಗಳನ್ನು ಮಾಡು. ಯೋಗ ಎಂದರೆ ಸಮಚಿತ್ತತೆ, ಕರ್ತವ್ಯವನ್ನು ಸಮಚಿತ್ತದಿಂದ ಮಾಡು ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಸಿದ್ಧ್ಯಸಿದ್ಧ್ಯೋಃ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಸಿದ್ಧಿ ಮತ್ತು ಅಸಿದ್ಧಿಗಳಲ್ಲಿ ಸಮನಾಗಿರು. ಸಮತ್ವವೇ ಯೋಗವೆನಿಸುವುದು. ಕರ್ಮದ ಫಲವು ಸಿದ್ಧಿಯಾದರೇನು, ಅಸಿದ್ಧಿಯಾದರೇನು, ಎರಡನ್ನೂ ಸಮನಾಗಿ ಸ್ವೀಕರಿಸು. ಈ ಸಮಚಿತ್ತತೆಯೇ ಯೋಗ ಎನಿಸಿಕೊಳ್ಳುವುದು ಎಂದು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ಸಾರಾಂಶವಾಗಿ ಈ ಶ್ಲೋಕವು ಕರ್ಮವನ್ನು ನಿಸ್ವಾರ್ಥವಾಗಿ ಮತ್ತು ಸಮಚಿತ್ತತೆಯಿಂದ ಮಾಡುವುದನ್ನು ಯೋಗ ಎಂದು ಕರೆಯಲಾಗುತ್ತದೆ ಎಂದು ಹೇಳುತ್ತದೆ. ಫಲದ ಬಗ್ಗೆ ಆಸಕ್ತಿಯಿಲ್ಲದೆ ಕರ್ತವ್ಯವನ್ನು ಮಾಡುವುದೇ ಯೋಗ. ಶ್ಲೋಕ: ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾತ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾಃ ಫಲಹೇತವಃ. 49. ಅರ್ಥ: ಧನಂಜಯ, ಬುದ್ಧಿಯೋಗಕ್ಕಿಂತ ಕರ್ಮವು ಬಹಳ ಕೀಳಾದುದು. ಬುದ್ಧಿಯಲ್ಲಿ ಶರಣು ಹೋಗು. ಫಲವನ್ನು ಅಪೇಕ್ಷಿಸುವವರು ದೀನರು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಬುದ್ಧಿಯೋಗದ ಮಹತ್ವವನ್ನು ವಿವರಿಸುತ್ತಾ ಫಲವನ್ನು ಅಪೇಕ್ಷಿಸಿ ಮಾಡುವ ಕರ್ಮಗಳು ಕೀಳಾದವು ಎಂದು ಹೇಳುತ್ತಿದ್ದಾನೆ. ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾತ್ ಧನಂಜಯ. ಧನಂಜಯ, ಬುದ್ಧಿಯೋಗಕ್ಕಿಂತ ಕರ್ಮವು ಬಹಳ ಕೀಳಾದುದು. ಧನಂಜಯ ಎಂದರೆ ಅರ್ಜುನ. ಅರ್ಜುನನೇ, ಬುದ್ಧಿಯೋಗ ಎಂದರೆ ಜ್ಞಾನ ಮತ್ತು ಸಮಚಿತ್ತತೆಯಿಂದ ಮಾಡುವ ಕರ್ಮ. ಫಲವನ್ನು ಅಪೇಕ್ಷಿಸಿ ಮಾಡುವ ಕರ್ಮಗಳು ಬುದ್ಧಿಯೋಗಕ್ಕಿಂತ ಬಹಳ ಕೀಳಾದವು ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಬುದ್ಧೌ ಶರಣಮನ್ವಿಚ್ಛ ಕೃಪಣಾಃ ಫಲಹೇತವಃ. ಬುದ್ಧಿಯಲ್ಲಿ ಶರಣು ಹೋಗು. ಫಲವನ್ನು ಅಪೇಕ್ಷಿಸುವವರು ದೀನರು. ಬುದ್ಧಿಯೋಗದಲ್ಲಿ ಶರಣು ಹೋಗು. ಏಕಾಗ್ರತೆಯಿಂದ ಕರ್ತವ್ಯ ಮಾಡು. ಫಲವನ್ನು ಅಪೇಕ್ಷಿಸುವವರು ದೀನರು, ಏಕೆಂದರೆ ಅವರು ಕರ್ಮದ ಬಂಧನಕ್ಕೆ ಒಳಗಾಗುತ್ತಾರೆ ಎಂದು ಕೃಷ್ಣನು ವಿವರಿಸುತ್ತಿದ್ದಾನೆ. ಸಾರಾಂಶವಾಗಿ ಈ ಶ್ಲೋಕವು ಬುದ್ಧಿಯೋಗದ ಶ್ರೇಷ್ಠತೆಯನ್ನು ಹೇಳುತ್ತದೆ. ಫಲವನ್ನು ಅಪೇಕ್ಷಿಸದೆ ಕರ್ತವ್ಯವನ್ನು ಮಾಡುವುದರಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ.
ಶ್ಲೋಕ: ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತದುಷ್ಕೃತೇ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. 50. ಅರ್ಥ: ಬುದ್ಧಿಯುಕ್ತನಾದವನು ಈ ಜನ್ಮದಲ್ಲಿಯೇ ಪಾಪಪುಣ್ಯಗಳೆರಡನ್ನೂ ಬಿಡುತ್ತಾನೆ. ಆದ್ದರಿಂದ ಯೋಗದಲ್ಲಿ ನಿರತನಾಗು. ಯೋಗವು ಕರ್ಮಗಳಲ್ಲಿ ಕುಶಲತೆಯುಳ್ಳದ್ದು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಬುದ್ಧಿಯೋಗದ ಮಹತ್ವವನ್ನು ಮತ್ತಷ್ಟು ವಿವರಿಸುತ್ತಾ, ಬುದ್ಧಿಯುಕ್ತನಾದವನು ಪಾಪಪುಣ್ಯಗಳೆರಡನ್ನೂ ದಾಟಬಲ್ಲನು ಎಂದು ಹೇಳುತ್ತಿದ್ದಾನೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತದುಷ್ಕೃತೇ. ಬುದ್ಧಿಯುಕ್ತನಾದವನು ಈ ಜನ್ಮದಲ್ಲಿಯೇ ಪಾಪಪುಣ್ಯಗಳೆರಡನ್ನೂ ಬಿಡುತ್ತಾನೆ. ಬುದ್ಧಿಯೋಗದಲ್ಲಿ ಸ್ಥಿರನಾದವನು ಕರ್ಮಫಲಗಳ ಬಂಧನದಿಂದ ಮುಕ್ತನಾಗುತ್ತಾನೆ. ಪಾಪ ಮತ್ತು ಪುಣ್ಯಗಳೆರಡನ್ನೂ ಅವನು ದಾಟುತ್ತಾನೆ. ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ಆದ್ದರಿಂದ ಯೋಗದಲ್ಲಿ ನಿರತನಾಗು. ಯೋಗವು ಕರ್ಮಗಳಲ್ಲಿ ಕುಶಲತೆಯುಳ್ಳದ್ದು. ಆದ್ದರಿಂದ ಯೋಗದಲ್ಲಿ ನಿರತನಾಗು. ಯೋಗ ಎಂದರೆ ಕರ್ಮವನ್ನು ಕುಶಲತೆಯಿಂದ, ಸಮಚಿತ್ತತೆಯಿಂದ ಮಾಡುವ ಕಲೆ. ಸಾರಾಂಶವಾಗಿ, ಈ ಶ್ಲೋಕವು ಕರ್ಮವನ್ನು ನಿಸ್ವಾರ್ಥವಾಗಿ ಮತ್ತು ಸಮಚಿತ್ತತೆಯಿಂದ ಮಾಡುವುದೇ ಯೋಗ ಮತ್ತು ಇದರಿಂದ ಪಾಪಪುಣ್ಯಗಳ ಬಂಧನದಿಂದ ಮುಕ್ತರಾಗಬಹುದು ಎಂದು ಹೇಳುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.